June 8ನೇ ತಾರೀಕು ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯ ಕೊಲೆಯಾಗುತ್ತೆ. ಆ ನಂತರದಲ್ಲಿ ಏನೇನಾಗುತ್ತೆ ಅಂತ, ರೇಣುಕಾ ಸ್ವಾಮಿ ಕೊಲೆ ಮಾಡಿದ ರಾತ್ರಿ ಏನೇನಾಯ್ತು, ಪೊಲೀಸ್ ವಿಚಾರಣೆಯಲ್ಲಿ ಇವೆಲ್ಲಾ ವಿಚಾರವನ್ನ ನಟ ದರ್ಶನ್ ಬಾಯಿ ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ 30 ಲಕ್ಷ ನೀಡಿದ್ದಂತ ದರ್ಶನ್, 30 ಲಕ್ಷಕ್ಕೆ ಹ್ಯಾಂಡಲ್ ಮಾಡ್ತೇನೆ ಅಂತ ಪ್ರದೋಷ್ ಒಪ್ಕೊಂಡಿರ್ತಾನೆ. ಅವತ್ತು ಮನೆಯಲ್ಲಿದ್ದ 30 ಲಕ್ಷ ಹಣದ ಬ್ಯಾಗನ್ನ ದರ್ಶನ್ ನೀಡ್ತಾನೆ. ಮನೆಯಿಂದ ಹೊರ ಹೋಗಿದ್ದ ದರ್ಶನ್, ನಾಗರಾಜ್, ಪ್ರದೋಷ್ ಮೂರು ಜನ ಮನೆಯಿಂದ ಹೊರಗೋಗ್ತಾರೆ. ಕೊಲೆ ವಿಚಾರವಾಗಿ ವಿನಯ್ಗೆ 10 ಲಕ್ಷ ಹಣ ನೀಡಿದ್ದಂತ ದರ್ಶನ್, ರಾತ್ರಿ ತಮ್ಮನೆಯಲ್ಲೇ ಮಲಗಿದ್ದಂತ ದರ್ಶನ್ ಮರುದಿನ ಬೆಳಗ್ಗೆ ಎದ್ದು ಮೈಸೂರಿಗೆ ಹೋಗಿದ್ದಾಗಿ ಹೇಳಿಕೆಯನ್ನ ಕೊಡ್ತಾರೆ. ಮೈಸೂರಿಗೆ ಹೋಗಿರೋದು ಅವರಿಗೆ ಶೂಟಿಂಗ್ ಶೆಡ್ಯೂಲ್ ಆಗಿತ್ತು, ಅದಕ್ಕೋಸ್ಕರ ಹೋಗಿದ್ರು ಆವತ್ತಿನ ದಿನ ಮೈಸೂರಿಗೆ. ಬಟ್ ಅದಕ್ಕೂ ಮುಂಚೆ ಹಿಂದಿನ ದಿನ ಕೊಲೆಯಾಗುತ್ತೆ. ಆ ಕೊಲೆಯಾದ ರಾತ್ರಿ ಏನೇನಾಯ್ತು, ಎಲ್ಲ ಮುಚ್ಚಾಕೋ ಪ್ರಯತ್ನಗಳು ಹೇಗಾಯ್ತು, ಇವುಗಳ ವಿವರಣೆ ದರ್ಶನ್ ಅವರೇ ಕೊಟ್ಟಿದ್ದಾರೆ, ಅವರೇ ಒಪ್ಪಿಕೊಂಡಿದ್ದಾರೆ. 30 ಲಕ್ಷವನ್ನ ನೀಡಿದ್ದು, 30 ಲಕ್ಷಕ್ಕೆ ಎಲ್ಲಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಪ್ರದೋಷ್ ಅನ್ನುವಾತ ಆರೋಪಿ ಒಪ್ಪಿಕೊಂಡಿರೋದು, ಮನೆಯಲ್ಲಿದ್ದಂತ 30 ಲಕ್ಷ ಹಣದ ಬ್ಯಾಗನ್ನ ನೀಡಿರೋದು, ಸೊ ಇದರಲ್ಲೇ ಎಲ್ಲವನ್ನೂ ಸಂಭಾಳಿಸ್ತೀವಿ ಅಂತ ದರ್ಶನ್ಗೆ ಭರವಸೆ ಕೊಟ್ಟಿರೋದು.
Yes.
ಪ್ರದೋಷ್ ಜೊತೆಗೆ ಇನ್ನುಳಿದ ಇಬ್ರು, ಆ ಮೂರು ಜನ ಅಲ್ಲಿಂದ ಹೋಗ್ತಾರೆ.
Exactly.
ಅವತ್ತಿನ ರಾತ್ರಿ ಏನೇನ್ ಆಯ್ತು ಅನ್ನೋದಾಗಿ, ಕೊಲೆ ನಡೆದಂತ ರಾತ್ರಿ ಹಣದ ಡೀಲ್ಗಳಾಗಿರೋದು, ಇದನ್ನ ಫಸ್ಟ್ ಹೇಳಿದ್ವಿ ನಾವು.
Yes,
ಈ ರೀತಿಯಾಗಿ ಹಣದ ಡೀಲ್ ಆಗಿದೆ, 30 ಲಕ್ಷದ ಹಣ, ಎಸ್ ಬ್ರೇಕ್ ಆಗಿದ್ದಂತ ಸುದ್ದಿ ಅದು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ.
exactly. ಮುಚ್ಚ ಹಾಕೋದಕ್ಕೆ.
ಇದನ್ನ ಒಪ್ಕೊಂಡಿರೋದು ದರ್ಶನ್ ಅವರು. ದರ್ಶನ್ ಅವರ 164 ಹೇಳಿಕೆ, ಸ್ವಇಚ್ಛಾ ಹೇಳಿಕೆ, ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಲ್ಲೂ ಕೂಡ ದರ್ಶನ್ ಹೇಳಿದ್ದಾರೆ, ಮನೆಯಲ್ಲಿದ್ದಂತ 30 ಲಕ್ಷ ಹಣದ ಬ್ಯಾಗ್ ಅನ್ನ ನೀಡಿರೋದು, ಅದಾದ ನಂತರ ದರ್ಶನ್, ನಾಗರಾಜ್, ಪ್ರದೋಷ್ ಅಲ್ಲಿಂದ ತೆರಳಿರೋದು, ಕೊಲೆ ವಿಚಾರವಾಗಿ ವಿನಯ್ಗೆ 10 ಲಕ್ಷ ಹಣವನ್ನ ನೀಡಿದ್ದಾರೆ ದರ್ಶನ್. ಜೊತೆಗೆ ರಾತ್ರಿ ತಮ್ಮ ಮನೆಯಲ್ಲೇ ಇದ್ರು ದರ್ಶನ್. ಆ ನಂತರ ಬೆಳಿಗ್ಗೆ ಎದ್ದು ಮೈಸೂರಿನ ಶೂಟಿಂಗ್ಗೆ ಹೋಗ್ತಾರೆ. ಆ ನಂತರ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಅಲ್ಲಿ 5 ಸ್ಟಾರ್ ಹೋಟೆಲ್ ನಲ್ಲಿ ಆರಾಮಾಗಿದ್ದಂತ ದರ್ಶನ್ರನ್ನ ಪೊಲೀಸರು ಎತ್ತಾಕೊಂಡು ಬರ್ತಾರೆ. ಅದಕ್ಕೂ ಮುಂಚೆ ಅವರ ಸಹಚರರು ಅವತ್ತಿನ ದಿನ ಯಾರು ಅವರಿಗೆ ಸಾಥನ್ನ ಕೊಟ್ಟಿದ್ರು ಅವರನ್ನು ಕೂಡ ಲಾಕ್ ಮಾಡಿರ್ತಾರೆ.
ಎಕ್ಸಾಕ್ಟ್ಲಿ.
ಆ ವಿಚಾರ ದರ್ಶನ್ಗೆ ಗೊತ್ತೇ ಆಗೋದಿಲ್ಲ.
ಎಸ್,
ಆರಾಮಾಗಿ ಇದ್ದಂತ ದರ್ಶನ್ನ ಏಕಾಏಕಿ ಅದೇ ಹೋಟೆಲ್ ಒಳಗೆ ಹೋಗಿ ಅವ್ರನ್ನ ಬಂಧಿಸಿ ಕರ್ಕೊಂಡು ಬರ್ತಾರೆ.
ಅರೆಸ್ಟ್ ಮಾಡಿ.
ಸೊ ಇದೆಲ್ಲವೂ ಕೂಡ ಅವತ್ತಿನ ದಿನ ಆಗಿರುವಂತ ಬೆಳವಣಿಗೆಗಳು.
ಕರೆಕ್ಟ್,
ಕೊಲೆಯಾದ ರಾತ್ರಿಯ ನಂತರ ಬೆಳಗ್ಗೆ ಆದ್ರೆ ಏನಾಯ್ತು ಅಂತ.
ಎಕ್ಸಾಕ್ಟ್ಲಿ. ಎಸ್, ದರ್ಶನ್ ಇಲ್ಲಿ ಪ್ರಕರಣದಲ್ಲಿ ಏನೆಲ್ಲ ಪಾತ್ರ ಇದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ ಈ ಚಾರ್ಜ್ ಶೀಟ್ ಆಧರಿಸಿ ಅದರಲ್ಲೂ ಈಗಾಗಲೇ ಸೆಕ್ಷನ್ಗಳನ್ನ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ. ಒಂದು, ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬರುವಂತೆ ಹೇಳಿದಂಥದ್ದೇ ದರ್ಶನ್. ಸೊ ದರ್ಶನ್ ಹೇಳಿದ್ರಿಂದಲೇ, ದರ್ಶನ್ ಚಿತಾವಣೆ ಮೇರೆಗೆನೆ ರೇಣುಕಾ ಸ್ವಾಮಿಯನ್ನ ಅಲ್ಲಿಂದ ಕರ್ಕೊಂಡು ಬಂದ್ರು.
ಹೌದು,
ಅಂದ್ರೆ ಇದು ಸ್ಟ್ರೈಟ್ ಅವೇ ಕಿಡ್ನಾಪ್ ಕೇಸ್ ಆಯ್ತು ಅನ್ನುವಂಥದ್ದನ್ನ ನಾವು ಹೇಳ್ತಾ ಹೋಗುದು. ಸೊ ಕಿಡ್ನಾಪ್ಗೆ ಪ್ರೇರೇಪಣೆ ಕೊಟ್ಟಿದ್ದು ಹೇಳಿದ್ದೇ ದರ್ಶನ್ ಅಂತ ಹೇಳಿ, ಅದಾದ ನಂತರ ಶೆಡ್ಗೆ ಕರ್ಕೊಂಡು ಬಂದ ಮೇಲೆ ಅಲ್ಲಿ ಹೊಡೆದಿದ್ದು ಒಂದು ಹಲ್ಲೆಯನ್ನ ಮಾಡಿರುವಂತದ್ದು ಸ್ವತಃ ದರ್ಶನೇ ಒಪ್ಕೊಂಡಿದ್ದಾರೆ. ಸೊ ನಾನು ಎಲ್ಲೆಲ್ಲಿ ಹೊಡೆದೆ, ಯಾವ ರೀತಿಯಾಗಿ ಹೊಡೆದೆ ಅನ್ನುವಂಥದ್ದನ್ನ ಕೂಡ ಹೇಳಿದ್ರೆ ದರ್ಶನ್ ರೇಣುಕಾ ಸ್ವಾಮಿ ಮಾಡಿರುವಂತಹ ಒಂದು ಹಲ್ಲೆ ಜೊತೆಗೆ ಆತ ಒಬ್ಬ ವೆಜಿಟೇರಿಯನ್ ಆಗಿದ್ರು ಕೂಡ ಆತನಿಗೆ ಬಲವಂತವಾಗಿ ನಾನ್ ವೆಜ್ ಅನ್ನ ತಿನ್ಸಿರುವಂತದ್ದು ಖಂಡಿತವಾಗ್ಲೂ ಇದು ಕೂಡ ಒಂದು ಅಪರಾಧ ಆಗತ್ತೆ. ಸೊ ಅದು ಕೂಡ ಈಗ ದರ್ಶನ್ ಮೇಲಿರುವಂತಹ ಒಂದು ಆರೋಪ.
ಕರೆಕ್ಟ್. ಅದನ್ನ ಉಗುಳಿದಾಗ ಮತ್ತೆ ಥಳಿಸಿರೋದು.
ಒಬ್ಬ ವ್ಯಕ್ತಿ ಎಸ್, ಮತ್ತೆ ಆತನಿಗೆ ಹೊಡೆದಿರೋದು. ಅದಾದ ನಂತರ ಆತ ಸತ್ ಹೋಗಿದ್ದಾನೆ ಅನ್ನುವಂಥ ಒಂದು ವಿಚಾರ ಗೊತ್ತಾದ್ಮೇಲೆ ಈ ಒಂದು ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಪಟ್ಟಿರುವಂತಹ ಪ್ರಯತ್ನ ಇದು ಬಹಳ ಮುಖ್ಯವಾದಂತಹ ಒಂದು ಪ್ರಕರಣ ದರ್ಶನ್ ಮೇಲೆ ಆಗೇ ಆಗುತ್ತೆ. ಯಾಕಂದ್ರೆ ಸಾಕ್ಷ್ಯ ನಾಶ ಪಡಿಸೋದಕ್ಕೆ, ಆ ಒಂದು ಬಾಡಿಯನ್ನ ಡಿಸ್ಪೋಸ್ ಮಾಡೋದಕ್ಕೆ ಎಲ್ಲೂ ಕೂಡ ನನ್ನ ಹೆಸರು ಮತ್ತೆ ಪವಿತ್ರ ಹೆಸರು ಬರಬಾರ್ದು, ನೀವೇ ಇದನ್ನ ಡೀಲ್ ಮಾಡ್ಕೊಳ್ಳಿ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ ಅನ್ನುವಂಥದ್ದನ್ನ ದರ್ಶನ್ ಹೇಳಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ನಮೂದು ಮಾಡಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ನೀವು ಹೇಳಿದ ಹಾಗೆ 30 ಲಕ್ಷ ರೂಪಾಯಿಗೆ ಡೀಲ್ ಆಗಿತ್ತು. ಅಂದ್ರೆ ಒಬ್ಬ ವ್ಯಕ್ತಿಯ ಜೀವ ಇವರಿಗೆ 30 ಲಕ್ಷಕ್ಕೆ ಸಮ. ನನ್ನ ಹತ್ರ ದುಡ್ಡಿದೆ, ಲಕ್ಷಾಂತರ ರೂಪಾಯಿ ಇದೆ, ಕೋಟ್ಯಾಂತರ ರೂಪಾಯಿ ಇದೆ ಅಂತ ಹೇಳಿದ್ರೆ ನಾನು ಯಾರ ಜೀವ ಬೇಕಾದ್ರೆ ತೆಗಿತೀನಿ, ಆ ಜೀವಕ್ಕೆ ನಾನು ಬೆಲೆ ಕಟ್ತೀನಿ ಬೇಕಾದ್ರೆ. ಇಲ್ಲಿ ನೋಡಿ, ರೇಣುಕಾ ಸ್ವಾಮಿಗೆ ಇವ್ರು ಕಟ್ಟಿರುವಂತಹ ಒಂದು ಬೆಲೆ, ರೇಣುಕಾ ಸ್ವಾಮಿಯ ಜೀವಕ್ಕೆ ಇವ್ರು ಕಟ್ತಾ ಇರುವಂತಹ ಬೆಲೆ 30 ಲಕ್ಷ. 30 ಲಕ್ಷಕ್ಕೆ ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳಿ ಪ್ರದೋಷ್ ಬೇರೆ ಹೇಳ್ತಾನೆ. ಆ 30 ಲಕ್ಷದಲ್ಲಿ 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ಸಿಗುತ್ತೆ. ಆ 10 ಲಕ್ಷ ರೂಪಾಯಿ ತಗೊಂಡೋಗಿ ನಂತರ ಡೀಲ್ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್
3 ಜನರನ್ನು ಹಿಡಿತಾರೆ. ಆ 3 ಜನರನ್ನ ನೋಡಿ ಇಲ್ಲೊಂದು ಬಾಡಿ ಇದೆ, ರೇಣುಕಾಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿ ಇಲ್ಲಿ ಪಟ್ಟಣಗೆರೆ ಶೆಡ್ ಅಲ್ಲಿ ಸತ್ತು ಬಿದ್ದಿದ್ದಾನೆ, ಆತನ ಬಾಡಿಯನ್ನ ನೀವು ಡಿಸ್ಪೋಸ್ ಮಾಡಬೇಕು ಅಂತೇಳಿ.
ಕರೆಕ್ಟ್.
ನಂತರ ಇವ್ರ ಕೆಲಸ ಶುರು ಆಗುತ್ತೆ. 2 ಸ್ಕಾರ್ಪಿಯೋ ಬರುತ್ತೆ ಅಲ್ಲಿಗೆ, ಒಂದು ಬ್ಲಾಕ್ ಕಲರ್ ಸ್ಕಾರ್ಪಿಯೋನಲ್ಲಿ ಶವ ಇಟ್ಕೊಳ್ತಾರೆ, ರೇಣುಕಾಸ್ವಾಮಿಯ ಶವ ಇಟ್ಕೊಂಡು ಅದನ್ನ ಹೋಗಿ ಡಿಸ್ಪೋಸ್ ಮಾಡೋದಕ್ಕೆ ಹೋಗ್ತಾರೆ. ಒಂದು ಸ್ಕಾರ್ಪಿಯೋದಲ್ಲಿ ಹೆಣ ಡಿಸ್ಪೋಸ್ ಆಗುತ್ತೆ, ಇನ್ನೊಂದು ಸ್ಕಾರ್ಪಿಯೋನಲ್ಲಿ ದರ್ಶನ್ ಮನೆಗೆ ಡ್ರಾಪ್ ತಗೊಂಡಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ನಮೂದಾಗಿರುವಂತದ್ದು. ನೋಡಿ, ಆ ಒಂದು ಪಟ್ಟಣಗೆರೆ ಶೆಡ್ಗೆ ಹೋಗುವಂತಹ ದರ್ಶನ್ ಅದಾದ ನಂತರ ಏನಾಗುತ್ತೆ ಅನ್ನುವಂಥದ್ದನ್ನ ಕೂಡ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳ್ತಾ ಹೋಗಿದ್ದಾರೆ. ನಾನು ಓದ್ತಾ ಹೋಗ್ತೀನಿ. ಅಲ್ಲಿಗೆ ಹೋಗಿ ನಾನು ಹೊಡೆದ ನಂತರ ನಾನು ಮತ್ತು ವಿನಯ್ ಹೊರಟಿದ್ದು, ನಾನು ಶೆಡ್ ಗೇಟ್ ಹತ್ರ ಜೀಪ್ ಹತ್ತೋದಕ್ಕೆ ಹೋದಾಗ ಅಲ್ಲಿ ಚಿತ್ರದುರ್ಗದ ಹುಡುಗರು ಇದ್ರು. ಅವರು ಅಣ್ಣ ಒಂದು ಫೋಟೋ ಅಂತ ಕೇಳಿದ್ರು. ಆಗ ನಾನು ಅವರೊಂದಿಗೆ ನಿಂತ್ಕೊಂಡು ಒಂದು ಫೋಟೋ ಕೂಡ ತೆಗೆಸ್ಕೊಂಡೆ. ಇಲ್ಲಿ ಒಬ್ಬ ವ್ಯಕ್ತಿಗೆ ಹೊಡೆದು ಥಳಿಸಿ ಹೊಡೆದು ಬಡ್ದು ಹೊರಗಡೆ ಬಂದಂಥವ್ರು ಆ ಫ್ಯಾಂಡಮ್ ಅನ್ನ ಇಲ್ಲೂ ಕೂಡ ಮುಂದುವರ್ಸಿದ್ದಾರೆ. ಒಬ್ಬ ಫ್ಯಾನ್ ಬಂದು ನನಗೆ ಫೋಟೋ ಕೊಡಿ ಅಂತ ಒಂದು ಫೋಟೋ ಪೋಸ್ ಕೊಡಿ ಅಂತ ಕೇಳಿದ್ರು. ನಾನು ಅಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ ತೆಗೆಸ್ಕೊಂಡೆ ಅನ್ನುವಂಥದ್ದನ್ನ ಕೂಡ ದರ್ಶನ್ ಹೇಳ್ತಾರೆ.
ಧೈರ್ಯ ಅದು, ಸಿಕ್ಕಾಕೊಳ್ಳೋದೇ ಇಲ್ಲ, ಹಣದಲ್ಲಿ ಮುಚ್ಚಾಕಬಹುದು, ಎಲ್ಲವೂ ಡೀಲ್ ಆಗಿರುತ್ತೆ ಅಷ್ಟೊತ್ತಿಗಾಗ್ಲೇ.
ಎಸ್, ಎಕ್ಸಾಕ್ಟ್ಲಿ, ದರ್ಪ. ಸೊ ವಿನಯ್ ಜೀಪ್ ನಲ್ಲಿ ಕುಳಿತುಕೊಂಡು ನಂತರ ಮನೆಗೆ ಹೊರಟೆ. ಅಲ್ಲಿಂದ ನಾನು ಹೊರಟಾಗ ಜಯಣ್ಣ ಕೂಡ ಸಿಕ್ಕಿದ್ರು ಅನ್ನುವಂಥ ಒಂದು ವಿಚಾರ. ಸೊ ಅಫ್ಕೋರ್ಸ್ ಶೆಡ್ನ ಓನರ್.
ಶೆಡ್ನ ಓನರ್.
ಸೊ ಜಯಣ್ಣ ಅವ್ರನ್ನ ಕೂಡ ಪೊಲೀಸರು ಕರೆಸಿ ಅವರ ಹತ್ರನೂ ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಅವತ್ತಿನ ರಾತ್ರಿ ನಿಮಗೆ ಸಿಕ್ಕಿದ್ರ, ಎಲ್ಲಿ ಸಿಕ್ಕಿದ್ರು, ಏನ್ ಭೇಟಿ ಆಯ್ತು, ಏನ್ ಮಾತುಕತೆ ಆಯ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರು ನಮೂದು ಮಾಡಿದ್ದಾರೆ ಐಒ. ಇನ್ನು ಅವರನ್ನ ಮಾತನಾಡಿಸ್ಕೊಂಡು ನೇರವಾಗಿ ಐಡಿಯಲ್ ಹೋಮ್ಸ್ ನ ನನ್ನ ಮನೆಗೆ ನಾನು ಹೋದೆ. ಸುಮಾರು 7:30 ಸಮಯ. ಆಗ ಪ್ರದೋಷ್ ವಾಪಸ್ ಮನೆಯ ಹತ್ತಿರ ಬಂದ. ನಂತರ ರೇಣುಕಾಸ್ವಾಮಿ ಸತ್ತೋಗಿರೋ ವಿಚಾರವನ್ನ ನನಗೆ ತಿಳಿಸ್ದ ಅಂತ. ಅಂದ್ರೆ ನೋಡಿ, ಈ ಸ್ಟೇಟ್ಮೆಂಟ್ ಅಲ್ಲಿ ಒಂದು ವಿಚಾರವನ್ನ ಗಮನಿಸಿದ್ರೆ, ದರ್ಶನ್ ಹೊಡೆಯುವಂತ ಸಂದರ್ಭದಲ್ಲಿ ಆತ ಬದುಕಿದ್ದ, ದರ್ಶನ್ ಥಳಿಸಿದ್ದಾರೆ, ಹೊಡೆದಿದ್ದಾರೆ, ಆದ್ರೆ ಆತ ಆ ಟೈಮ್ನಲ್ಲಿ ಸತ್ತಿಲ್ಲ ಅನ್ನುವಂಥ ಒಂದು ವಿಚಾರವನ್ನ ದರ್ಶನ್ ಇಲ್ಲಿ ತಮ್ಮ ಹೇಳಿಕೆಯಲ್ಲಿ ಹೇಳ್ತಾ ಇದ್ದಾರೆ.
ಹೌದು,
ಅಂದ್ರೆ ನಾನು ಅಲ್ಲಿಂದ ಬಂದಾಗ ಆತನಿಗೆ ಹೊಡೆದು ಬಿಟ್ಟು ನಾನು ಬಂದ್ಬಿಟ್ಟಿದ್ದೆ ಅಷ್ಟೇನೆ, ಬಟ್ ಅದಾದ ನಂತರ ಸ್ವಲ್ಪ ಹೊತ್ತಿನ ಬಳಿಕ ರೇಣುಕಾಸ್ವಾಮಿ ಸತ್ತೋಗಿರೋ ವಿಚಾರವನ್ನ ನನಗೆ ಬಂದು ಪ್ರದೋಷ್ ಹೇಳಿದ್ದು ಅನ್ನುವಂಥದ್ದನ್ನ ಈತ ತನ್ನ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ತಾರೆ. ಏನಾಯ್ತು ಅಂತ ಕೇಳಿ ನಾವು ಬರುವ ಸಮಯದಲ್ಲಿ ಆತ ಚೆನ್ನಾಗೇ ಇದ್ನಲ್ಲ ಅಂತ ನಾನು ಹೇಳಿದೆ. ಆಗ ಪ್ರದೋಷ್ ಶೆಡ್ ಹತ್ರ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಗೆ ಹೋದ. ಅಂದ್ರೆ ಇಲ್ಲಿ ಹೇಳ್ತಾ ಇರೋದು ಪ್ರದೋಷ್ಗೂ ಕೂಡ ವಿಚಾರ ಯಾರೋ ಅಲ್ಲಿ ಶೆಡ್ ನಲ್ಲಿ ಇದ್ದಂಥವ್ರು ಫೋನ್ ಮಾಡಿ ತಿಳಿಸಿದ್ದಾರೆ.
ಹೌದು.
ಸೊ ಆ ವಿಚಾರವನ್ನ ದರ್ಶನ್ ಮನೆಗೆ ಹೋಗಿ ದರ್ಶನಿಗೆ ಪ್ರದೋಷ್ ಹೇಳ್ತಾನೆ. ಸೊ ನಾನ್ ಬರುವಾಗ ಚೆನ್ನಾಗಿದ್ನಲ್ಲ, ಅದ್ ಹೇಗೆ ರೇಣುಕಾಸ್ವಾಮಿ ಸತ್ತೋದ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಎಸ್ ನಾನು ಹೋಗಿ ಇನ್ನೊಂದ್ಸತಿ ರೀಕನ್ಫರ್ಮ್ ಮಾಡ್ತೀನಿ ಅಂತ ಪ್ರದೋಷ್ ಅಲ್ಲಿಂದ ಶೆಡ್ಡಿಗೆ ಹೋಗ್ತಾನೆ. ಅದಾದ ನಂತರ ಸುಮಾರು 9 ಗಂಟೆಗೆ ಪ್ರದೋಷ್, ವಿನಯ್, ನಾಗರಾಜ್, ಲಕ್ಷ್ಮಣ್ ನಮ್ಮ ಮನೆಗೆ ಬಂದಿದ್ರು ಅನ್ನುವಂಥದ್ದನ್ನ ಸ್ವತಃ ದರ್ಶನ್ನೇ ಹೇಳ್ತಾರೆ. ಸೊ ಬಂದು ರೇಣುಕಾಸ್ವಾಮಿ ಸತ್ತಿರುವ ಬಗ್ಗೆ ನನಗೆ ತಿಳಿಸಿದ್ರು. ಆಗ ಪ್ರದೋಷ್ ನಾನು ಹ್ಯಾಂಡಲ್ ಮಾಡ್ಕೊಳ್ತೀನಿ ಬಿಡಿ ಅನ್ನುವಂಥದ್ದನ್ನ ಹೇಳ್ತಾನೆ. ಅಂದ್ರೆ ಎಕ್ಸಾಕ್ಟ್ಲಿ ನೋಡಿ, ತಾನು ಹ್ಯಾಂಡಲ್ ಮಾಡ್ತೀನಿ ಅನ್ನುವಂಥದ್ದನ್ನ ಈತ ರಾಜಾರೋಷವಾಗಿ ಹೇಳ್ತಾನೆ ಅಂತ ಹೇಳಿದ್ರೆ, ಹಾಗಾದ್ರೆ ಈ ಹಿಂದೆನೂ ಕೂಡ ಇಂಥದ್ ಘಟನೆಗಳು ಇವರಿಂದ ಆಗಿದೆಯಾ ಅನ್ನೋ ಅನುಮಾನ ಸಹಜವಾಗಿ ಮೂಡುತ್ತೆ.
ಅಲ್ಲಿಂದ ಹಣದ ಡೀಲ್ ಶುರುವಾಗುತ್ತೆ. ಇಷ್ಟು ಧೈರ್ಯ ತೋರಿಸ್ಬೇಕಂದ್ರೆ
ಎಕ್ಸಾಕ್ಟ್ಲಿ, ಇದು ಮೊದಲನೇ ಪ್ರಕರಣ ಅಲ್ವಾ? ಹಾಗಾದ್ರೆ ಇದೇ ರೀತಿ ಯಾರಾದ್ರೂ ಇವರಿಗೆ ಆಗದೆ ಇರುವಂಥವ್ರು ಅಥವಾ ಇನ್ನೇನೋ ಮಾಡಿದ್ರು, ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಅನ್ನುವಂಥವ್ರನ್ನ ಕರ್ಕೊಂಡು ಬಂದು ಈ ಶೆಡ್ನಲ್ಲಿ ವರ್ಕ್ ಮಾಡೋದು, ಶೆಡ್ನಲ್ಲಿ ಅವರಿಗೆ ಸರಿಯಾಗಿ ಹೊಡೆಯೋದು, ಅದಾದ ನಂತರ ಏನಾದರೂ ಸತ್ತೋಗ್ಬಿಟ್ರೆ ಅದನ್ನ ನಾವು ಹ್ಯಾಂಡಲ್ ಮಾಡ್ಕೊಳ್ತೀವಿ ಬಿಡಿ ಅನ್ನುವಂಥದ್ದು ಇವರ ಕಸಬಾಗಿತ್ತ ಹಾಗಾದ್ರೆ ಅನ್ನುವಂಥ ಅನುಮಾನಗಳಂತೂ ಖಂಡಿತವಾಗಿ ಮೂಡುತ್ತೆ.
ಹೌದು
ಯಾಕಂದ್ರೆ ಪ್ರದೋಷದ ಮಾತು ಕೇಳ್ತಾ ಇದ್ರೆ ಇದನ್ನ ನಾವು ಹೇಳ್ತಾ ಇರುವಂಥದ್ದಲ್ಲ, ಚಾರ್ಜ್ ಶೀಟ್ ನಲ್ಲಿ ನಮೂದು ಮಾಡಿದರೆ ಸ್ವತಃ ದರ್ಶನ್ನ ಸ್ವಇಚ್ಛಾ ಹೇಳಿಕೆ ಇದು.
ಹೌದು, ಎಷ್ಟು ಕೇಳ್ದ ಅಂತಾನೂ ಇದೆ ಇದರಲ್ಲಿ.
ಅದಾದ ನಂತರ ಎಸ್
₹30 ಲಕ್ಷ ಹಣವನ್ನ ಕೊಡುವಂತೆ ಕೇಳ್ದ. ಆಗ ನಾನು ಮನೆಯಲ್ಲಿಟ್ಟಿದ್ದಂತ ₹30 ಲಕ್ಷ ಹಣವನ್ನ ಒಂದು ಬ್ಯಾಗ್ ನಲ್ಲಿ ಹಾಕಿ ಆ ಬ್ಯಾಗ್ ಅನ್ನ ಪ್ರದೋಷ್ಗೆ ಕೊಟ್ಟಿದ್ದೇನೆ. ಇವೆಲ್ಲ ದರ್ಶನ್ ಹೇಳಿರೋದು.
ನೋಡಿ, ಇಲ್ಲಿ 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 ಇನ್ನೊಂದು ಅಂಶ, 30 ಲಕ್ಷ ರೂಪಾಯಿ ಹಣ ಇದ್ದ ಬ್ಯಾಗ್ ಅನ್ನ ನಾನು ಪ್ರದೋಷಿಗೆ ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ನೋಡಿ, ಇನ್ನೊಂದು ಪ್ರಕರಣ ದರ್ಶನ್ ಮೇಲೆ ದಾಖಲಾಗಬಹುದಾದಂತ ಪ್ರಕರಣ ಅಂದ್ರೆ 30 ಲಕ್ಷ ಹಾರ್ಡ್ ಕ್ಯಾಶ್ ಯಾರು ಕೂಡ ಮನೆಯಲ್ಲಿ ಇಡೋ ಹಾಗೆ ಇಲ್ಲ.
ಕ್ಯಾಶ್, ರೈಟ್.
2 ಲಕ್ಷ ಕ್ಯಾಶ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ರೆ 2 ಲಕ್ಷಕ್ಕಿಂತ ಜಾಸ್ತಿ ಅದಕ್ಕೆ ನೀವು ಬಿಲ್ಸ್ ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. 2 ಲಕ್ಷಕ್ಕಿಂತ ಜಾಸ್ತಿ ಕ್ಯಾಶ್ ನಲ್ಲಿ ಟ್ರಾನ್ಸಾಕ್ಷನ್ ಮಾಡೋ ಹಾಗೆ ಇಲ್ಲ.
ಹ್ಮ್ ಹ್ಮ್
ಇನ್ಕ್ಲೂಡಿಂಗ್ ಹಾಸ್ಪಿಟಲ್ಗಳಲ್ಲಿ, ಹಾಸ್ಪಿಟಲ್ನಲ್ಲೂ ಕೂಡ ನಿಮ್ಮ ಬಿಲ್ ಎಷ್ಟೇ ಆಗಿದ್ರು ಕೂಡ 2 ಲಕ್ಷ ಮಾತ್ರ ನೀವು ಕ್ಯಾಶ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗೋದು. ಅದಾದ ನಂತರ ಎಲ್ಲವೂ ಕೂಡ ನೀವು ಬ್ಯಾಂಕ್ ಥ್ರೂ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕು. ಅಂಥದ್ರಲ್ಲಿ 30 ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್ ದರ್ಶನ್ ಮನೇಲಿ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಇದು ಹೇಗೆ?
ತಕ್ಷಣಕ್ಕೆ ತಂದು ಕೊಡ್ತಾರೆ.
Exactly, yes, continue.
ಇನ್ನು ಅವರೆಲ್ಲ ಅಲ್ಲಿಂದ ಹೊರಟು ಹೋಗಿ ಮತ್ತೆ ಸ್ವಲ್ಪ ಸಮಯದ ನಂತರ ವಾಪಸ್ ಮನೆಗೆ ಬಂದ್ರು. ಆಗ ವಿನಯ್ ನಡೆದ ಘಟನೆ ವಿಚಾರಕ್ಕೆ ಸಂಬಂಧಿಸಿದಂತೆ 10 ಲಕ್ಷ ರೂಪಾಯಿ ಕೊಡಿ ಅಂತ ಕೇಳಿದ್ರು. ಅಲ್ಲಿಗೆ 40 ಲಕ್ಷ ಆಯ್ತು. ಆತ ಹೇಳಿದಂತೆ ನಾನು ಹಣವನ್ನ ಕೊಟ್ಟಿರ್ತೇನೆ. ಮೊದಲಿಗೆ 30 ಲಕ್ಷದ ಬ್ಯಾಗು, ಆ ನಂತರ ಮತ್ತೆ 10 ಲಕ್ಷ ಕೊಡಿ ಅಂತ ಕೇಳ್ತಾನೆ.
Yes
ಅವಾಗ ಕೊಟ್ಟಿರ್ತಾರೆ ಇವರು. ವಿನಯ್ ಬಂದು ಕೇಳಿರ್ತಾನೆ. ಇದಾದ ನಂತರ ಮಾರನೇ ದಿನ ಅಂತ ಹೇಳಿದ್ರೆ ಜೂನ್ 9ನೇ ತಾರೀಕು ಆಗುತ್ತೆ. ನಾನು ಶೂಟಿಂಗ್ ಹೋಗುವಂತ ವೇಳೆ ನಾಗರಾಜ್ಗೆ ಫೋನ್ ಮಾಡಿದಾಗ ನೀವೇನು ಟೆನ್ಷನ್ ತಗೋಬೇಡಿ, ಕೆಲಸಕ್ಕೆ ಹೋಗಿ ಅಂತ ಹೇಳ್ತಾರೆ. ನಂತರ ನಾನು ಪ್ರದೋಷ್ಗೆ ಫೋನ್ ಮಾಡಿ ನೀವು ನಿಮ್ಮ ಕೆಲಸಕ್ಕೆ ಹೋಗಿ ನಾನು ನೋಡ್ಕೊಳ್ತೀನಿ ಅನ್ನೋದಾಗಿ ಹೇಳ್ತಾರೆ ಅನ್ನೋದಾಗಿ. ಇದಾದ ನಂತರ ನಾನು ಮೈಸೂರಿಗೆ ಹೋಗ್ತೀನಿ. ಜೂನ್ 10ನೇ ತಾರೀಕು ಸೋಮವಾರ ಬೆಳಿಗ್ಗೆ ಸುಮಾರು 9 ಗಂಟೆ ಅಷ್ಟೊತ್ತಿಗೆ ಅವರು ಶೂಟಿಂಗ್ ಅಟೆಂಡ್ ಆಗ್ತಾರೆ ಅಂತ ಜೂನ್ 9ನೇ ತಾರೀಕಿನ ನಂತರ.
ಎಸ್, ನೋಡಿ ಚೈತ್ರ, ಇಲ್ಲಿ ದರ್ಶನ್ನ ಒಂದು ಒಂದು ಮಾನಸಿಕ ಸ್ಥಿತಿ ಹೇಗಿರಬೇಕು ಅನ್ನುವಂಥದ್ದನ್ನ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ, ರಾತ್ರಿ ಬಂದು ಹೇಳಿದ್ರು ಸತ್ ಹೋಗಿದ್ದಾನೆ ಒಬ್ಬ ವ್ಯಕ್ತಿ ಅಂತ ಹೇಳಿ, ತನ್ನಿಂದಾಗಿ ತಾನು ಕರ್ಸಿದ್ರಿಂದಾನೇ ಆಗಿರುವಂಥದ್ದಲ್ಲ ಈತಲ್ಲ.
ಹೌದು ಹೌದು,
ಇಲ್ಲಾಂದ್ರೆ ರೇಣುಕಾಸ್ವಾಮಿ ಅನ್ನೋನ್ ಎಂಟಿಟಿ ಇವ್ರಿಗೆಲ್ರಿಗೂ ಕೂಡ. ಈತನನ್ನ ಕರ್ಸಿ ಹೊಡೆದು ಸತ್ತೇ ಹೋಗಿದ್ದಾನೆ ಒಬ್ಬ ವ್ಯಕ್ತಿ, ಆತನ ಡಿಸ್ಪೋಸ್ ಮಾಡೋದಕ್ಕೆ 30-40 ಲಕ್ಷ ರೂಪಾಯಿ ಕೊಡ್ತೀನಿ, ಅದಾದ ನಂತರ ಬೆಳಿಗ್ಗೆ ಎದ್ದು ನಾನು ಆರಾಮವಾಗಿ ನನ್ನ ಕೆಲಸಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಎಂಥ ಮಾನಸಿಕ ಸ್ಥಿತಿ ಇದು. ಒಬ್ಬ ವ್ಯಕ್ತಿ ನನ್ನಿಂದ ಸಾವನ್ನಪ್ಪಿದ್ದಾನೆ ಅಂತ ಹೇಳಿದ್ರೆ ಒಂದು ಸ್ವಲ್ಪನಾದ್ರೂ ಒಂದು ಅಳುಕಿರ್ಬೋದಲ್ಲ ಒಬ್ಬ ಮನುಷ್ಯನಿಗೆ. ಇಲ್ಲ, ನಾನು ಇಮಿಡಿಯೇಟ್ ಆಗಿ ನನ್ನ ಕೆಲಸಕ್ಕೆ ನಾನು ಮುಂದುವರಿಸ್ತೀನಿ ಅಂತ ಹೇಳಿದ್ರೆ, ಹಾಗಾದ್ರೆ ಒಬ್ಬ ವ್ಯಕ್ತಿಯ ಜೀವ ಹೋಗಿದೆ ಅಂತ ಹೇಳಿದ್ರೆ ದರ್ಶನಿಗೆ ಏನು ಅನ್ಸಿಲ್ವಾ ಹಾಗಾದ್ರೆ?
ಅವ್ರ ಮನೆಯಲ್ಲೂ ಇರ್ಲಿಲ್ಲ, ಶೂಟಿಂಗ್ ಅಟೆಂಡ್ ಆಗಿದ್ದಾರೆ ಅವತ್ತಿನ ದಿನ.
ಎಸ್ ಎಸ್ ಎಕ್ಸಾಕ್ಟ್ಲಿ, ಅದೇ ನಾನು ಹೇಳ್ತಾ ಇರೋದು.
Next day, very next day
Very next day ಬೆಳಿಗ್ಗೆ ಎದ್ದು ಜೂನ್ 10ನೇ ತಾರೀಕು ಸೋಮವಾರ ರಾತ್ರಿ ಸುಮಾರು ಬೆಳಿಗ್ಗೆ ಸುಮಾರು 9 ಗಂಟೆಯಲ್ಲಿ ನಾನು ರಾಡಿಸನ್ ಹೋಟೆಲ್ನಲ್ಲಿದ್ದಾಗ ಪ್ರದೋಷ್, ನಾಗರಾಜ್, ವಿನಯ್ ಅಲ್ಲಿಗೆ ಬಂದ್ರು. ಅವರನ್ನು ವಿಚಾರಿಸಿದಾಗ ಧನರಾಜ್ ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ಕೊಟ್ಟಿದ್ದು ಆ ವಿಚಾರ ಕೂಡ ಹೇಳ್ತಾರೆ. ಹಾಗೂ ಪವನ್ ಹಲ್ಲೆ ಮಾಡಿದ ವಿಚಾರವನ್ನು ಕೂಡ ನನಗೆ ಹೇಳಿದ್ರು ಅನ್ನುವಂಥದ್ದು. ಅಂದ್ರೆ ಎಕ್ಸಾಕ್ಟ್ಲಿ
ಇದನ್ನು ಕೂಡ ಬ್ರೇಕ್ ಮಾಡಿದ್ವಿ, ಮೆಗಾರನ್ನ ಯೂಸ್ ಮಾಡಿ ಶಾಕ್ ಕೊಡ್ಲಾಗಿತ್ತು ಅಂತ ಹೇಳಿ ಅದನ್ನು ಒಪ್ಪಿಕೊಂಡಿದ್ದಾರೆ ಇಲ್ಲಿ.
ಕರೆಕ್ಟ್ ಕರೆಕ್ಟ್ ಎಸ್. ಸೊ ಅದನ್ನ ಮುಂದುವರಿಸ್ತಾ ತಮ್ಮ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ತಾರೆ, ನಂದೀಶ್ ರೇಣುಕಾಸ್ವಾಮಿಯನ್ನ ಎತ್ತಿ ಕುಕ್ಕಿರ್ತಾನೆ. ನೋಡಿ, ಅವರ ಒಂದು ಡಿ ಗ್ಯಾಂಗ್ ನ ಕ್ರೌರ್ಯ ಎಷ್ಟು ಮಟ್ಟಿಗಿತ್ತು ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಂಚಿಂಚು ಡೀಟೇಲ್ಸ್ ನಾವು ಇದ್ದೇ ಇಟ್ಟಿದ್ದೀವಿ. ಪೊಲೀಸರ ಮೂಲಗಳ ಪ್ರಕಾರ ಸಿಕ್ಕಂತ ಒಂದು ಮಾಹಿತಿ.
ಹೌದು,
ಬರೀ ಹೊಡೆದಿರೋದಷ್ಟೇ ಅಲ್ಲ, ಬೆತ್ತದಲ್ಲಿ ಥಳಿಸಿದ್ದಾರೆ, ವೈರಲ್ಲಿ ಹೊಡೆದಿದ್ದಾರೆ, ಹಗ್ಗದಲ್ಲಿ ಕಟ್ ಹಾಕಿ ಥಳಿಸಿದ್ದಾರೆ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ವೆಯ್ಟ್ ಕಮ್ಮಿ ಇತ್ತು, ಆತ ಸಣಕಲ ದೇಹ ಅಂತ ಹೇಳಿ ಆತನ ಎತ್ತಿ ಎತ್ತಿ ಕುಕ್ಕಿದ್ದಾರೆ. ಕೆಲವೊಂದಷ್ಟು ಸಲ ಎತ್ಬಿಟ್ಟು ಲಾರಿಗೆ ಎಸ್ತಿದ್ದಾರೆ, ಲಾರಿಗೆ ಹೊಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ.
ಅವುಗಳ ಮೇಲೆ ರಕ್ತದ ಕಲೆ ಇದೆ, ಆ ಮಾದರಿಯನ್ನು ಕೂಡ ಸಂಗ್ರಹಿಸಿದ್ದಾರೆ, FSL ಕಳಿಸಿದ್ದಾರೆ, ಆ ರಿಪೋರ್ಟ್ಗಳು ಕೂಡ ಬಂದಿದೆ.
ಎಕ್ಸಾಕ್ಟ್ಲಿ
ಸೊ ಎಲ್ಲದಕ್ಕೂ ಕೂಡ ಸಾಕ್ಷಿ ಇದಾವೆ. ಬಟ್ ಅವತ್ತು ಏನಾಗಿದೆ ಅನ್ನೋದನ್ನ ಇವ್ರು ವಿವರಿಸಿದ್ದಾರೆ ಇಲ್ಲಿ.
ಎಕ್ಸಾಕ್ಟ್ಲಿ ಎಸ್. ಇದನ್ನೇ ನಾವೇ ಯಾರಿಗಾದ್ರೂ ಹಣ ನೀಡಿ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರಂತೆ ದರ್ಶನಿಗೆ. ಇನ್ನೂ ಹೆಚ್ಚಿನ ಹಣ ಬೇಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದಾರೆ. ಅಂದ್ರೆ ನೀವು ಕೊಟ್ಟಂತಹ ಈ 30 ಲಕ್ಷದ ಬ್ಯಾಗು, ಆಮೇಲೆ ಎಕ್ಸ್ಟ್ರಾ 10 ಲಕ್ಷ, ಎಸ್, ಆಮೇಲೆ 10 ಲಕ್ಷ, ಕರೆಕ್ಟ್, ಅದ್ರ ಜೊತೆಗೆ ಇನ್ನಷ್ಟು ಹಣ ಖರ್ಚಾಗತ್ತೆ ಅಂತ.
ಅಲ್ಲಿ 40 ಆಗುತ್ತೆ, 30 ಲಕ್ಷ ಬ್ಯಾಗು, ಮತ್ತೆ ಹಾರ್ಡ್ ಕ್ಯಾಶ್ 10 ಲಕ್ಷ ಕೊಡ್ತಾರೆ.
ಬಟ್ ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಹೆಸರು ಪವಿತ್ರ ಹೆಸರು ಬರಬಾರ್ದು, ನೀವೇ ಇದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದನ್ನ ಹೇಳಿ ಬಳಿಕ ಜೂನ್ 11ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಜಿಮ್ ಮುಗಿಸಿ ಹೋಟೆಲ್ಗೆ ಬಂದು ರೂಮ್ನಲ್ಲಿದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಬಂದು ನನ್ನನ್ನ ಕರ್ಕೊಂಡು ಬಂದ್ರು ಅನ್ನುವಂಥದ್ದನ್ನ ದರ್ಶನಲ್ಲಿ ಸಂಪೂರ್ಣವಾಗಿ ತನ್ನ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ನನ್ನನ್ನು ಕರ್ಕೊಂಡು ಹೋದ್ರೆ ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡಿ ಮೃತಪಟ್ಟ ಸ್ಥಳವನ್ನ ಮತ್ತು ನಾನು ಪ್ರದೋಷ್ ಹಾಗೂ ವಿನಯ್ಗೆ ಹಣ ನೀಡಿದ ಸ್ಥಳವನ್ನ ತೋರಿಸ್ತೀನಿ ಅನ್ನುವಂಥದ್ದನ್ನ ಕೂಡ ತಮ್ಮ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಪೊಲೀಸರಿಗೆ ಹೇಳುವಂತ ಒಂದು ಸ್ಟೇಟ್ಮೆಂಟ್ ಇದು. ದರ್ಶನ್ ಯಾವಾಗ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೋ, ವಿಚಾರಣೆಯನ್ನ ನಡೆಸ್ತಾರೋ ಆ ಟೈಮಲ್ಲಿ ಒಪ್ಕೊಂಡಿದ್ದಾರೆ, ಹೌದು ನಾನು ದುಡ್ಡು ಕೊಟ್ಟಿದ್ದು ನಿಜ, ಸೊ ನನ್ನನ್ನ ನೀವು ಕರ್ಕೊಂಡು ಹೋದ್ರೆ ನಾನು ಎಲ್ಲಿ ಹಣ ಇಟ್ಟಿದ್ದೆ, ಎಲ್ಲಿ ಹಣದ ಡೀಲ್ ಆಯ್ತು ಅದೆಲ್ಲವನ್ನು ಕೂಡ ನಾನು ನಿಮಗೆ ಕೊಡ್ತೀನಿ, ಆ ಜಾಗ ಕರ್ಕೊಂಡು ಹೋಗಿ ನಾನು ಡೀಟೇಲ್ಸ್ ಅನ್ನ ಕೊಡ್ತೀನಿ ಅನ್ನುವಂಥದ್ದನ್ನ ದರ್ಶನ್ ಹೇಳ್ತಾರೆ. ಅದಾದ ನಂತರ ಎಲ್ಲಿ ಮೃತಪಟ್ಟನಲ್ಲ ರೇಣುಕಾಸ್ವಾಮಿ ಅಲ್ಲಿಗೂ ಕೂಡ ನನ್ನನ್ನು ಕರ್ಕೊಂಡು ಹೋದ್ರೆ ನಾನು ಅಲ್ಲಿಯೂ ಕೂಡ ಡೀಟೇಲ್ಸ್ ನ ಕೊಡ್ತೀನಿ ಅನ್ನುವಂಥದ್ದನ್ನ ಪ್ರತಿಯೊಂದನ್ನು ಕೂಡ ದರ್ಶನ್ ಈಗ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಸೊ ಇದಿಷ್ಟು ದರ್ಶನ ವಿಚಾರ ಬಗೆಗಿನ ಕೆಲವೊಂದಷ್ಟು ಚಾರ್ಜ್ ಶೀಟ್ ನ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ವಿ.